ಕ್ರಿಕೆಟ್. ಕೋಲ್ಕತ್ತಾದ ಈಡನ್ಸ್ ಗಾರ್ಡನ್ಸ್ ಮೈದಾನದಲ್ಲಿಂದು ಆರಂಭವಾಗಿರುವ ಮೊದಲ ಟೆಸ್ಟ್ ಕ್ರಿಕೆಟ್ ಪಂದ್ಯದಲ್ಲಿ ಭಾರತದ ವಿರುದ್ಧ ಟಾಸ್ ಗೆದ್ದಿರುವ ದಕ್ಷಿಣ ಆಫ್ರಿಕಾ ತಂಡ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದೆ. ಇತ್ತೀಚಿನ ವರದಿ ಬಂದಾಗ ದಕ್ಷಿಣ ಆಫ್ರಿಕಾ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ 3 ವಿಕೆಟ್ ನಷ್ಟಕ್ಕೆ 102 ರನ್ ಗಳಿಸಿತ್ತು. ಆರಂಭಿಕ ಆಟಗಾರರಾದ ಆಡನ್ ಮಾರ್ಕಮ್ 31 ರನ್ ಮತ್ತು ರಿಯಾನ್ ರಿಕೆಲ್ಟನ್ 23 ರನ್ ಗಳಿಸಿ ವಿಕೆಟ್ ಕೈಚೆಲ್ಲಿದರು. ನಾಯಕ ಟೆಂಬಾ ಬವೂಮಾ ಕೇವಲ 3 ರನ್ ಗಳಿಸಿ ಔಟಾದರು. ದಕ್ಷಿಣ ಆಫ್ರಿಕಾದ ಅಗ್ರ ಕ್ರಮಾಂಕದ ಇಬ್ಬರು ಬ್ಯಾಟ್ಸ್ಮನ್ಗಳನ್ನು ಪೆವಿಲಿಯನ್ ಕಳುಹಿಸಿದ ಭಾರತದ ಮುಂಚೂಣಿ ದಾಳಿಕಾರ ಜಸ್ಪ್ರೀತ್ ಬೂಮ್ರಾ ಮೊದಲ ಅವಧಿಯಲ್ಲಿ ಆಟದ ಆರಂಭದಲ್ಲಿ ಭಾರತದ ಶುಭಾರಂಭಕ್ಕೆ ಕಾರಣರಾದರು. ಮತ್ತೊಬ್ಬ ಬೌಲರ್ ಕುಲ್ದೀಪ್ ಯಾದವ್ ಅವರು ಟೆಂಬಾ ಬವೂಮಾ ಅವರ ವಿಕೆಟ್ ಪಡೆದರು. ಸದ್ಯ wiaan mulder 21 ರನ್ ಹಾಗೂ ಟೋನಿ ಡಿ ಜೋರ್ಜಿ 13 ರನ್ ಗಳಿಸಿ ಆಡುತ್ತಿದ್ದಾರೆ.